Hi hello, welcome back to my YouTube channel. ನಾನು ನಿಮ್ಮ ಪವಿತ್ರ ಹರೀಶ್ ಮಾತಾಡ್ತಾ ಇರೋದು. ನಾವಿವತ್ತಿದ್ದೀವಿ ಊರಲ್ಲಿ. ಹಂಗೆ ನಮ್ಮ ಅತ್ತೆ ಮಾವನ್ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇವಾಗ ಹೊಲ್ದತ್ರ ಹೋಗ್ತಾ ಇದ್ದೀವಿ. ನಿನ್ನೆ ರಾತ್ರಿನೇ ಬಂದ್ವಿ, ಬರೋದೇ ನಾನು ವೀಡಿಯೋ ಮಾಡಲಿಲ್ಲ. ಇವತ್ತು ಹೊಲ್ದತ್ರ ಹೋಗ್ತಿದ್ವಲ್ಲ, ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೋಗೋಣ ಹೊಲ್ದತ್ರ. ತಿಂಡಿ ಒಂದೊಂದು ಸ್ವಲ್ಪ ಲೈಟಾಗಿ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ನೋಡೋಣ.
ಇವಾಗ ಬೆಳೀತಾ ಇದೆ ಮರಿ.
ನಮ್ಮ ಮನೆಯವ್ರು ನನಗೆ ಹೇಳ್ಕೊಡ್ತಾವ್ರೆ ಅದು ವಿಲೇದೆಲೆ ಅಂತ. ವಿಲೇದೆಲೆ ಅದು ಇವಾಗ ಹಾಕಿದ್ದಾರೆ ನಮ್ಮ ಮನೇಲಿ, ಮೇಲ್ ಬಿಟ್ಟಿಲ್ಲ. ಅಡಿಕೆ ಗಿಡ ತಾನೇ ಇದು.
ಅಡಿಕೆ ಗಿಡ ಅದು ಫುಲ್ಲು ಅಷ್ಟುವರೆಗೂ ಹೋಗುತ್ತದು. ಇವಾಗ ಸದ್ಯಕ್ಕೆ ಇನ್ನೂ ಅದು ಸಣ್ಣದು. ಅದು ನಾವು ಎಲ್ಲ ಗೆಣಸಿನ ಗಿಡ, ಅಂಬಿನ ಗೆಣಸು ಇವಾಗ ಹಾಕಿದ್ದಾರೆ. ಇನ್ನೊಂದು 2 ಮಂತ್ ಆದಮೇಲೆ ಇದನ್ನು ಎಲ್ಲ ಓಪನ್ ಮಾಡಿ ಈಚೆ ತೆಗಿಬೇಕು. ಅಂಬಿನ ಗೆಣಸು ಗಿಡ ಇದು. ಕಾಕ್ತಾ ಮಗ್ಗು ಹೂವು ಬಿಡುತ್ತೆ ಇದೆಲ್ಲ.
ನೋಡಿ ಗಾಯ್ಸ್, ನಮ್ಮ ಮನೆಯವ್ರು ಹಲಸಿನ ಕೀಳಕ್ಕೆ ಸಜ್ಜಾಗ್ತಿದ್ದಾರೆ. ಇಲ್ಲೇನೋ ಮಿಷಿನ್ ಕೆಲಸ ಏನೋ ನಡೀತಾ ಇದೆ, ಅದ್ರದ್ದು ಸೌಂಡು. ನಿಧಾನ ರೀ, ನಿಧಾನ. ವಾವ್, ಬೆಂಗಳೂರಲ್ಲಿ ಇದ್ದವ್ರಿಗೆ ಈ ಥರ ಸೌಂಡ್ಸ್ಗಳೇನಾರು ಕೇಳಿದ್ರೆ ಏನೋ ಒಂಥರ, ಎಲ್ಲೂ ಕೇಳೇ ಇಲ್ವನೋ ಸೌಂಡ್ಸು ಅನ್ನೋ ಥರ ಈ ಪಕ್ಷಿ ಸೌಂಡು ಎಲ್ಲ ಎಂಥ ಅದ್ಭುತವಾಗಿರುತ್ತೆ. ಅಮ್ಮು ನಿಧಾನ. ಹಲಸಿನ ಕಿತ್ ಎಷ್ಟಿದೆ ತೆಗಿತಾ ಇದ್ದಾರೆ ಇವಾಗ ಹಲಸಿನ. ಸೊಳ್ಳೆ ರೀ.
ಮೇಲ್ಗಡೆ ಎಲ್ಲ ತೋಟ ಎಲ್ಲ ನೋಡ್ಕೊಂಡು ಇವಾಗ ಕೆಳಗಡೆ ಬಂದು ಹಲಸಿನ ಹಣ್ಣು ಕಿತ್ಕೊಂಡು ಹೋಗೋಣ ಅಂತ. ನಿಧಾನ. ಏ ಅಲ್ಲಿ ಕದ್ ಬಿದ್ದೋಗಲ್ವಾ?
ಇದು ಹಣ್ಣು ಕೊಳ್ತೋಗ್ತೈತೆ.
ಕೊಳ್ತೋಗ್ಬಿಟ್ಟಿ. ಅಯ್ಯೋ ನೀರ್ ಸೋರ್ತೈತೆ, ಎಸ್ಬಿಡು. ಬೇಡ ಹಂಗಾದ್ರೆ ಅಪ್ಪು, ಬೇಡ, ಹಾಕ್ಬಿಡು, ಹುಷಾರು. ಅಯ್ಯಯ್ಯಪ್ಪ, ಎಲ್ಲೋಡಿ ತೀರಾ ಮರದಲ್ಲೇ ಹಣ್ಣಾಗ್ಬಿಟ್ಟಿತ್ತು. ಇನ್ನೊಂದು ತೆಗಿತೀರಾ? ಇದ್ಯಾ ಇದೆಯಾ ಹಣ್ಣು?
ಇನ್ನೊಂದು ಐತಿ.
ಹಾಂ, ಹುಷಾರಾಗತ್ತು. ಹಣ್ಣು ತೆಗೆದ್ಮೇಲೆ ವಿಡಿಯೋ ಮಾಡ್ತೀನಿ ಗಾಯ್ಸ್. ಸಿಕ್ತಾ? ಅಲ್ಲಿ ಮೇಲುಂಟು. ಅಯ್ಯಯ್ಯಪ್ಪ, ನೋಡ್ಕೊಂಡು ಎಸಿಯಪ್ಪ, ತಲೆ ಮೇಲೆ ಹಾಕ್ಬಿಟ್ಟಿಯಾ? ಹೋಯ್ತದ, ಹಳ್ಳಕ್ಕೆ ಹೋಯ್ತು.
ಅಲ್ಲಕ್ಕೋಯ್ತಾ?
ಹಾಂ, ಮೆಲ್ಲಿಗೆ ಬನ್ನಿ. ಅಮ್ಮ ಇನ್ನೊಂದು ಇದೆ, ಕಿತ್ಕೊಂಡ್ ಬಂದ್ಬಿಡಿ ಒಂದೇ ಸತಿ, ಮತ್ತೆ ಕೆಳಗೆ ಬಂದು ಎತ್ಕೊಂಡ್ರಾಯ್ತು.
ಕತ್ತದೆ ಕಷ್ಟ ಗೊತ್ತಿಲ್ಲ ಅಲ್ಲಿ.
ಹತ್ತಕ್ಕಾಗಲ್ವಾ? ಹತ್ತಕ್ಕಾಗಲ್ಲ ಅಂದ್ರೆ ಇಳಿದ್ಬಿಡು, ಸುಮ್ಮನೆ ರಿಸ್ಕ್ ತಗೊಳ್ಳೋದು ಬೇಡ. ಹಳಸ್ನೆ ಹಣ್ಣನ್ನು ಕಿತ್ಬಿಟ್ಟು ಹಳ್ಳಕ್ಕೆ ಹಾಕ್ಬಿಟ್ಟಿದ್ರು. ಇವಾಗ ಅಲ್ಲಿಂದ ಬಳಸ್ಕೊಂಬಂದು ಹಳಸ್ನೆ ಹಣ್ಣು ಎತ್ಕೊಂತಾವ್ರೆ. ನಿಧಾನ, ಹುಷಾರು. ಅಲ್ಲಿಂದ ಎಸ್ತಿದ್ಕೆ ಇಲ್ಲಿ ಸೀದಾ ಹೋಗಿ ಹಳ್ಳಕ್ಕೆ ಬಿದ್ದಿತ್ತು. ಇಲ್ಲಿ ನಮ್ಮ ತೋಟದ ಪಕ್ಕ ಹಳಸ್ನೆ ಹಣ್ಣು ಬಿದ್ದೋಗ್ಬಿಟ್ಟಿತ್ತಲ್ಲ, ಅವಾಗ ಹಳಸ್ನೆ ಹಣ್ಣು ತೊಗೊಂಡೋಗೋಣ ಅಂತ ಬಂದ್ವಿ. ಬಂದಾಗ ಇಲ್ಲೇನೋ ಒಂಥರ ಫ್ಲವರ್ ಸಿಕ್ತು ಗಾಯ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. ಯಾರಿಗಾರು ಹೆಸ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ, ಏನು ಗಿಡ ಅಂತ. ಇದು ಸಖತ್ತಾಗೈತೆ. ಒಂಥರ ಕೆಳಗಡೆ ಬಕ್ಕೊಂಬಿಟ್ಟಿದ್ದೆ, ಜೊಲ್ಲೆ ಇದು ಏನೋ ಜೊನ್ನೆ ಥರ ಇದು ಬಕ್ಕೊಂಬಿಟ್ಟೈತೆ.
ಹಾಂ, ಓಹೋ, ಯಾವುದೋ ತೋಟದಲ್ಲಿ ಎತ್ತಿರಂಗಳೆ ಸರಿಯಾದ ಇದು ಹಣಸಿನ್ಕಾಯಿನ.
ಏಯ್,
ನುಗ್ಗು ನುಗ್ಗು ಹೇಳ್ತಿದ್ದೀರು ಅಲ್ಲ, ಬೇರೆ ತೋಟಕ್ಕೆ ನುಗ್ಗಿ ಹಣಸಿನ್ಕಾಯಿ ಹೊತ್ಕೊಂಬತ್ತಿದ್ಯಾ?
ನಾನೆಲ್ಲ ಎತ್ತಿರೋದು, ನಾನೆಲ್ಲ ಅವ್ರಿಗೆ ವಿಡಿಯೋ ಇದೆ, ಹಳ್ಳಕ್ ಬಿದ್ದೋಗಿತ್ತು ಹಲಸಿನ.
ಬೇಲಿ ಅಲ್ಲಿ ಕಾಣ್ತಾ ಇದ್ದೋಡು. ಇಲ್ಲ, ಅದು ತೋಟ ನಮ್ದಲ್ಲ ನೋಡು, ಇಲ್ಲಿ ಕಾಂಪೌಂಡಿಂದ ಆಚೆ ಹೋಗಿದ್ಯಾ ನೀನು.
ಇದು ತೋಟ, ಇದು ನಮ್ದು, ಇದು ನಮ್ದಲ್ಲ. ಹಲಸಿನ ಹಣ್ಣು ಹೋಗಿತ್ತು ಆಗ್ಲೇ ವಿಡಿಯೋ ಮಾಡಿ ತೋರಿಸಿದ್ದೀನಿ, ಸಾಕ್ಷಿ ಇದೆ.
ಹಾಂ, ಹೊತ್ತಾಗ ಕದ್ಕೊಂಬತ್ತಾ ಇದ್ದಿ.
ಹೌದು, ಕದ್ಕೊಂಬರ್ತಾ ಇದ್ದೀನಿ.
ಬಾ ಬಾ, ಇಂಥ ಆಸೆ ಇರಬಾರ್ದು ಹೆಣ್ಮಕ್ಳಿಗೆ, ಹಣ್ಸಿನ್ಕಾಯಿ ಕದ್ದಿಯೋ ಅಷ್ಟು ಮಟ್ಟ.
ಹೌದು, ಅದು ಕೆಳಗಡೆ ತೋಟ. ಕೆಳಗಡೆ ತೋಟದಿಂದ ಈಗ ಮೇಲ್ಗಡೆ ತೋಟಕ್ಕೆ ಬಂದ್ವಿ. ನಮ್ಮ ಮಾವ ಮತ್ತು ಕೆಲಸದವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಇದು ಆವಾಗಲೇ ತೋರಿಸಿದ್ರಲ್ಲ ನಮ್ಮ ಮನೆಯವರು, ಏನು ಗೆಣಸಿನ ಗಿಡ ಇದು. ನಾನು ಫಸ್ಟ್ ಟೈಮೇ ಗೆಣಸಿನ ಗಿಡ ನೋಡ್ತಾ ಇರೋದು. ಹಣ್ಣನ್ನು ಕಟ್ ಮಾಡ್ತಾ ಇದ್ದಾರೆ. ಬಾಳೆಗೊನೆ ಇತ್ತು, ಹಂಗೆ ಊರಿಗೆ ತೊಗೊಂಡೋಗೋಣ ಅಂತ ಕಟ್ ಮಾಡ್ತಾ ಇದ್ದಾರೆ. ನಿಧಾನ, ಹಣ್ಣಾಗ್ಬಿಟ್ಟಿದೆ ಅಲ್ಲ ಅಪ್ಪಿ?
ಹಾಂ,
ಓಯ್ ನಿಧಾನ, ಯಾಕೆ ಮುರಿದೋಯ್ತಾ?
ಹಣ್ಣಾಗ್ಬಿಟ್ಟೈತಲ್ಲ,
ಹಣ್ಣಾಗ್ಬಿಟ್ಟಿದ್ಯಾ? ವಿಳೆದಲ್ಲಿ ಎಳೇದು ತಗೊಳ್ರಿ,
ಕೀಳ್ಬೋದ ಕೀಳ್ಬಾರ್ದ ಗೊತ್ತಿಲ್ಲ.
ಬೇಡ ಬಿಡು ಹಂಗಾರೆ.
ಇನ್ನು ಸಣ್ಣದಲ್ವ ಮರಿ.
ಹಾಂ, ಅದೇನು ವೇಸ್ಟ್ ಅದು ಹೋಗ್ಬಿಟ್ಟೈತಾ?
ಹಾಂ
ಅಷ್ಟೇ. ಇವಾಗ ತೋಟ ಬಂದು ಅಲ್ಲೇ 3 ಅವರ್ ಆಯಿತು. 10 ಗಂಟೆಗೆ ಬಂದಿದ್ದು, 12 ಗಂಟೆ ಇವಾಗ ಟೈಮು. ಇನ್ನು ಒಂದೊಂದು ಸ್ವಲ್ಪ ತಿಂಡಿ ಮಾಡ್ಕೊಂಡು ಬಂದಿದ್ದಷ್ಟೇ, ಇನ್ನೂ ಮನೆಗೆ ಹೋಗಿಲ್ಲ. 3 ಅವರ್ ಆಯಿತು. ಬಾಳೆಗೊನೆ ತೊಗೊಂಡು ಮನೆಗೆ ಹೋಗೋಣ. ಸ್ವಲ್ಪ ಹಲಸಿನಹಣ್ಣು ಮತ್ತು ಇನ್ನೇನು ಸೀತಾಫಲ ಅದನ್ನು ತೊಗೊಂಡ್ವಿ ಅಷ್ಟೇ. ಅದನ್ನು ತೊಗೊಂಡು ಇವಾಗ ಮನೆಗೆ ಹೊರಡೋದು. ಮನೆಯಿಂದ ಇನ್ನೂ ಸ್ವಲ್ಪ ಕೆಲಸ ಐತೆ, ಮಾಡಬೇಕು. ಎಲ್ಲ ಅಪ್ಡೇಟ್ ಮಾಡ್ತೀನಿ. ಈಗ ಬಾಳೆಗೊನೆ ತೊಗೊಂಡು ಮನೆಗೆ ಹೋಗೋಣ. ಹಲಸಿನ ಹಣ್ಣಿನ ಪ್ಯಾಕಿಂಗ್ ನಡೀತಾ ಇದೆ ಕಾರೊಳಗೆ. ಕಾರೊಳಗೆಲ್ಲ ತುಂಬ್ಕೊಂಡು ಇವಾಗ ಸಲೀಸಾಗಿ ಮನೆಗೆ ಹೋಗ್ಬಿಡೋದು. ಏನಂತೀರಾ?
ಹಾಂ
ಅದೇ ಅದ್ರೊಳಗೆ ಬಾಳೆ ಇದು ಗೊನೆ ಹಾಕ್ಬಿಡಿ, ಹಾಲು ಸೋರಲ್ಲ, ಅಂಟು ಅಂಟು ಥರ ಆಗಲ್ಲ. ಆ ಕವರೊಳಗೇನೆ ಬಾಳೆಗೊನೆ ಇಟ್ಬಿಡಿ, ಅಂಟಾಗಲ್ಲ ಅಂದೆ. ಕಾರು ಚಲೋ
ಹ್ಞೂ
ಹೊಂಟೋಯ್ತಾರೆ.
ಇವ್ರೆ ಲೆವೆಲ್ ಹೊಡ್ಸ್ಬಿಟ್ಟಿರಂಗವ್ರೆ.
ಅಮ್ಮಯ್ಯ
ಏನಾಯ್ತಪ್ಪ, ಪೆಟ್ರೋಲ್ ಖಾಲಿ ಆಗೈತೇನೋ.
ಎಲ್ಲ ಫುಲ್ ಎಲ್ಲ ಮುಗಿಸ್ಕೊಂಡ್ಬಿಟ್ರು. ಅವರು ಬರಕ್ಕೆ ಸರ ನೀರು ಬಿಟ್ಟಂತ.
ಬಿಟ್ಟರೆ ಇಲ್ಲೆಲ್ಲ ಬೋರಿ.
ಹ್ಞೂ, ಅಲ್ಲೆಲ್ಲ ಹೊಡೆದ್ರು ಅಂತಲ್ವ?
ಅಲ್ಲಿ ಮೂರು ತಟ್ಟೆ ರೋಡಾಗ ಹೋದ್ರಲ್ಲ.
ನಾಯಿ ಇಲ್ಲ ಸದ್ಯ, ಇಲ್ಲ ಆಚೆನೇ ಕೂತಿದ್ದೆ.
ಕಡ್ದ್ಬಿಟ್ಟ.
ಊರಲ್ಲಿ ನೋಡ್ಕೊಂಬಿಡ್ತದೆ.
ಹಾಂ.
ನಿನ್ನ ಮಖ ಈಗಲೂ ಸಜ್ಜವಾಗಿ ಕಾಣಲ್ಲ ನನಗೆ.
ಹ್ಞೂ.
ನನಗೆ ಉಬ್ಸ ಜಾಸ್ತಿ ಆಗ್ಬಿಡ್ತು.
ಹ್ಞೂ.
ನಡಿಯಪ್ಪ ಅಂತೇಳಿ ಆಟ ಮಾಡ್ಕೊಂಡು ಹೋದೋ.
ಹ್ಞೂ.
ಹೋಗಿ ನೆನ್ನೆ ಶನಿವಾರ ಇಲ್ಲಮ್ಮ, ಆ ನನ್ನ ಮಗ 2 ಗಂಟೆಗೆ ಬಂದ ಆಟೋದವನು.
ಹ್ಞೂ.
ಅದ್ಯಾರೋ ಪಾಳ್ಯದಾಗೆ ಜ್ವರ ಇದ್ವು ಅಂತೆ, ಅಜ್ಜಿ ಕರ್ಕೊಂಡೋಗಿ ತೋರಿಸ್ಬಿಟ್ಟು, ನಿನ್ನ ಮಗ್ಲಾಗ ಕುಂಡ್ರಸೋದು ಹೆಂಗೆ ಅವಜ್ಜಿ, ಅಷ್ಪಟಿ ಜ್ವರವೇ ಅಂದ್ಬಿಟ್ಟು ಅವಳು ಬಿಟ್ಟು ಬಂದ್ಬಿಟ್ಟೆ ಕಣಜ್ಜಿ, ಬೈಬೇಡ ಅಂದ ಅವನು.
ಹ್ಞೂ. ಹ್ಞೂ. ಹ್ಞೂ.
ತೊರೆಪಾಳ್ಯದಾಗ ಹುಡುಗ 5 ದಿವಸ ಕರ್ಕೊಂಡೋದ ಕಣೋ, ಒಂದು ದಿವ್ಸಕ್ಕೂ ಕಾಯಿಸ್ಲಿಲ್ಲ ಅಂತ ಹಿಂಗೆಲ್ಲ ಅಂದೆ.
ಹ್ಞೂ. ಹ್ಞೂ. ಹ್ಞೂ.
ಈಗ ಇವನ್ ಸುದ್ದಿ ಇವನ್ನೇ ನೆನೆಸ್ಕೊಂಡು ಕೂತಿದ್ದೆ.
ಹ್ಞೂ. ಯಾರನ್ನ? ಮೊಮ್ಮಗನ್ನ?
ಓ, ಹಿಂಗೆಲ್ಲ ಮಾಡಿದ್ರು, ಹಿಂಗೆಲ್ಲ ಮಟ್ಟಿದ್ರು ಇವತ್ತು ನೋಡು, ಇವತ್ತು ರಾಜಪುತ್ರ ಅವನು ಅಂದ್ಕೊಂಡು ಹಿಂಗೆ ಕೂತ್ಕೊಂಡು ಹಿಂಗೆ ಕೂತು ಈಗ ಮಾತಾಡ್ಕೊಂಡೆ ಕೂತಿದ್ದೆ.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಅದು ಬಾಟ್ಲಿಗೆ ನೀರು ಹಾಕ್ಕೊಂಡೆ, ಬಿಸಿನೀರು.
ಹ್ಞೂ.
ಆ ಬಾಟ್ಲೂ ತಟ್ಟೆ ತೊಗೊಂಡೋಗಿ ಮಡಗಿ ಬಂದ್ಬಿಡ್ತೀನಿ ಫಸ್ಟು.
ಹ್ಞೂ.
6 ಗಂಟೆ ತನಕ ಹೋಗಲ್ಲ ಮನೆಗೆ.
ಹ್ಞೂ.
ನೋಡಿ ಮಾತ್ರೆ ಎಲ್ಲ ಬ್ಯಾಗಲ್ಲಿ ಅದು ತಗೊಂಡು ಹೋಗ್ಬಿಡ್ತೀನಿ.
ಹ್ಞೂ.
ನನ್ನ ಕಷ್ಟ ಯಾರಿಗೂ ಬೇಡ ಅಲ್ಲ. ಅಯ್ಯಪ್ಪ ಕೂತ್ಕೊಳ್ಳೋ, ಬಾರ ಇಲ್ಲಿ ನೋಡೋಣ, ಚೆನ್ನಾಗಿದ್ಯೇನೋ, ಕೂತ್ಕೋ ಬಾಯಿಗೆ ಅಷ್ಟು ನೋಡ್ತೀನಿ.
ನಾವಿವಾಗಿರೋದು ಹರಿಯೋರ ಅಜ್ಜಿ, ಅಜ್ಜಿ ಅಂದರೆ ಅಮ್ಮವರ ಅಮ್ಮನ ಮನೆ, ನಮ್ಮ ಅತ್ತೆಯ ಅಮ್ಮನ ಮನೆ. ನೋಡಿರ್ತೀರ ಇದನ್ನು ಸುಮಾರು ಸತಿ. ಅವ್ರ ಊರಿಗೆ ಬಂದ್ವಿ. ಗಡಿಬಿಡಿಲಿ ರೆಡಿ ಎಲ್ಲ ಆಗಿ ಗಡಿಬಿಡಿಲಿ ತಿಂಡಿ ತಿಂದ್ಕೊಂಡು ಮತ್ತೊಂದು ಸತಿ ಆಮೇಲೆ ಸೀದಾ ಇಲ್ಲಿಗೆ ಬಂದ್ವಿ. ಹಂಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬಂದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ತೋರಿಸಿದ್ದೀನಿ ಈ ಊರನ್ನ. ಇವಾಗ ಅಜ್ಜಿನ ಮಾತಾಡ್ಸ್ಕೊಂಡು ಮತ್ತೆ ಆಂಟಿನ ಅಂಕಲ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ನಮ್ಮ ಅಜ್ಜಿ ಒಂದೇ ಸಮ ಕುತ್ಕೊಳ್ಳೋಕ್ಕೂ ಬಿಡ್ತಿಲ್ಲ. ಕಬ್ಬು ಮುರ್ಕೊಳ್ರಿ, ಕಬ್ಬು ಮುರ್ಕೊಳ್ರಿ, ಕಬ್ಬು ಮುರ್ಕೊಳ್ರಿ, ಕಬ್ಬು ಮುರ್ಕೊಳ್ರಿ ಅಂತ. ಕಬ್ಬು ಮುರಿಯಕ್ಕೆ ಇವಾಗ ನಮ್ಮ ಮನೆಯವರು ಹೊರಟವ್ರೆ ಕಬ್ಬು ಮುರಿಯಕ್ಕೆ. ಮುರಿದ್ಬಿಟ್ಟು ಅಜ್ಜಿಗೆ ತೋರಿಸ್ಬಿಡು, ಕಬ್ಬು ಮುರ್ಕೊಂಡಿದ್ದೀನಿ ಅಂತ. ಚೆನ್ನಾಗಿರತ್ತೆ ತಗೊಳ್ಳಿ. ಅಮ್ಮು ಅಲ್ಲಿ ನೋಡು, ಅರಿಯೇ ಅಲ್ಲೇ ಐತ್ ನೋಡು ಕಬ್ಬು. ಅದು ಬಲ್ತೈತೆ, ಸ್ವಲ್ಪ ಎಳೆದು ಅನ್ಸುತ್ತೆ. ಅಲ್ಲಿ ಮನೆ ಮುಂದೆ ಅಲ್ಲಿ.
ನಾವು ಡೈರೆಕ್ಟ್ ಊರಿಂದ ನೆಲಮಂಗ್ಲಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಊರಲ್ಲಿ ಹೆಚ್ಚಾಗಿ ಲಾಗ್ ಮಾಡೋಕ್ಕಾಗ್ಲಿಲ್ಲ, ತಲೆನೋವು ಬಂದ್ಬಿಟ್ಟಿತ್ತು. ಹಂಗಾಗಿ ಹೆಚ್ಚಾಗಿ ಲಾಗ್ ಮಾಡೋಕ್ಕಾಗ್ಲಿಲ್ಲ. ಇಲ್ಲಿ ಬಂದು ಕಾಫಿ ಕುಡ್ದ್ಬಿಟ್ಟು ಹಂಗೆ ನೆಲಮಂಗ್ಲಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ನೆಲಮಂಗ್ಲ ಟೋಲ್ ಹತ್ರ ಸೌಂಡ್ ಕಮ್ಮಿ ಮಾಡಪ್ಪು. ಏಯ್ ಸೌಂಡ್ ಕಮ್ಮಿ ಮಾಡು. ನೆಲಮಂಗ್ಲ ಟೋಲ್ ಹತ್ರ ಇಲ್ಲೊಂದು ಕಾಫಿ ಡೇ ಓಪನ್ ಆಗಿದೆ. ಯಾವ್ದಿದು? Triple R cafe, Triple R cafe ಅಂತ ಒಂದು ಕೆಫೆ ಓಪನ್ ಆಗಿದೆ.
Pepsi. ಅಮ್ಮ, ಪೆಪ್ಸಿ ಬಲ್ಲ.
ಅಲ್ಲಿ ಒಂದು ಲೋಟ ಕಾಫಿ ಕುಡ್ದು ಹೋಗ್ಬಿಡೋಣ ಅಂತ ಕಾಫಿ ಕುಡಿಯಕ್ ನಿಲ್ಸಿದೀವಿ.